ಜಮೀರ್ ಸರ್ ಅವ್ರ ವಿಚಾರ ಒಂದು ಚರ್ಚೆ ಆಗ್ತಿದೆ ನಾನು ರಾಜ್ಯದ ಜನತೆಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಜಮೀರ್ ಅಹಮದ್ ಸರ್ ಅವ್ರ ಪಾತ್ರ ಇದರಲ್ಲಿ ಏನೇನೂ ಇಲ್ಲ ಅದ್ರ ನಡೆದಿರೋ ವಿಚಾರ ಏನು ಅಂತ ತಮಗೆ ಸ್ಪಷ್ಟಪಡಿಸ್ತೀನಿ ಸರ್ ಚಿಕ್ಕಬಳ್ಳಾಪುರದಲ್ಲಿ ಪೆರೇಸಂದ್ರ ಅಂತ ನನ್ನ ವಿಧಾನಸಭಾ ಕ್ಷೇತ್ರ ಅಲ್ಲ ಜೋಳದ ಕಿಟ್ಟಿ ಅಂತ ಒಬ್ಬರು ವ್ಯಾಪಾರಸ್ಥರು ಇರ್ತಾರೆ ಅವರು ಕೆಲವು ರೈತರ ಹತ್ರ ಜೋಳ ತಗೊಂಡು ಒಂದು ಎರಡು ಕೋಟಿ ಅಷ್ಟು ಜೋಳವನ್ನು ಹೈದ್ರಾಬಾದ್ ಮೂಲದ ಅಕ್ಬರ್ ಮತ್ತು ತಂಡದವ್ರಿಗೆ ಅವ್ರು ಜೋಳ ಮಾಡಿರ್ತಾರೆ ಮೂರು ಜನಕ್ಕೆ ಜೋಳದ ಕಿಟ್ಟಿ ಅವರು ಅಕ್ಬರವರ ಹತ್ರ ಅದು ಎರಡು ಕೋಟಿ ರೂಪಾಯಿ ಕಾಸು ಕೊಡು ಅಂದರೆ ಅವ್ರು ನಾಳೆ ಕೊಡ್ತೀವಿ ನಾಳಿದ್ದು ಕೊಡ್ತೀವಿ ಅಂತ ವಿಳಂಬ ಆಗುತ್ತೆ ಅದಾದ ಮೇಲೆ ಆ ಘಟನೆ ಸ್ಥಳೀಯ ಪೊಲೀಸರ ಗಮನಕ್ಕೆ ಬರುತ್ತೆ ಅಕ್ಬರ್ ಅವ್ರ ವಿರುದ್ಧ ಚೀಟಿಂಗ್ ಕೇಸ್ ಹಾಕ್ತಾರೆ ಎ ಒನ್ ಎ ಟು ಎ ತ್ರೀ ಆಗಿ ಮೂರು ಜನನೂ ಬುಕ್ ಮಾಡ್ತಾರೆ ಒಬ್ಬರನ್ನ ಅರೆಸ್ಟ್ ಮಾಡಿ ಸಿಗೂ ಕಳಿಸ್ತಾರೆ ಅವ್ರು ಬೇಲ್ ಮೇಲೆ ಆಚೆ ಬರ್ತಾರೆ ಹೈಕೋರ್ಟಿಂದ ಅವ್ರು ಅವರೇನೋ ಸ್ಟೇನು ತರ್ತಾರೆ ಇದು ನಡೆದ ಘಟನೆ ಇವಾಗ ಏನು ಮಾಡ್ತಾರೆ ಅವ್ರ ವರ್ತಕರು ಅವ್ರಿಗೆ ಪರಿಚಯ ಇರೋರೊಬ್ಬರ ಜೊತೆ ಜಮೀರ್ ಸರ್ ಹತ್ರ ಹೋಗಿ ಸರ್ ನಾವು ದುಡ್ಡು ಕೊಡ್ತೀವಿ ಸ್ವಲ್ಪ ಟೈಮ್ ಕೊಡಿಸಿ ಅಂತ ಕೇಳ್ತಾರೆ ಅಲ್ಲಿ ಜೋಳದ ಕಿಟ್ಟಿ ಅವ್ರಿಗೆ ಮೋಸ ಮಾಡಬೇಕು ಅಂತಲೂ ಏನೂ ಇಲ್ಲ ಅವ್ರಿಗೆ ತೊಂದರೆ ಪಾಪ ಯಾರೇ ಒಬ್ಬರು ಮಿನಿಸ್ಟ್ರ್ ಹತ್ರ ಹೋಗಿ ಅಣ್ಣ ಸ್ವಲ್ಪ ಟೈಮ್ ಕೊಡಿಸೋಣ ಅಂತ ಕೇಳಿದ್ರೆ ಹಂಗೆ ಜಮೀರ್ ಸರ್ ಹತ್ರ ಹೋದಾಗ ಜಮೀರ್ ಸರ್ ಫೋನ್ ಮಾಡಿ ಸ್ವಲ್ಪ ಟೈಮ್ ಕೊಡಿಸು ಬ್ರದರ್ ಅವರಿಬ್ರಿಗೂ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳ್ತಾರೆ ಇದರಲ್ಲಿ ಜಮೀರ್ ಸಾಹೇಬ್ರ ತಪ್ಪೇನೂ ಇಲ್ಲ ಇಲ್ಲಿ ಜೋಳದ ಕಿಟ್ಟಿ ಅವ್ರಿಗೂ ನ್ಯಾಯ ಕೊಡಿಸ್ತೀವಿ ಅಕ್ಬರ್ ಅವರಿಂದ ಬರಬೇಕಾಗಿರೋ ಹಣವನ್ನು ಅವ್ರಿಗೆ ವಾಪಸ್ ಬರೋಂಗೂ ನಾವು ಮಾಡ್ತೀವಿ ಸೊ ಅವ್ರು ಜಮೀರ್ ಸಾಹೇಬ್ರ ಮೇಲೆ ಈ ಬಿ ಜೆ ಪಿ ಜೆ ಡಿ ಎಸ್ ಅವರು ಇಲ್ಲ ಸಲ್ಲದ ಆರೋಪ ಮಾಡ್ತಾಯಿದರೆ ಇದರಲ್ಲಿ ಜಮೀರ್ ಸಾಹೇಬ್ರ ಪಾತ್ರ ಎಳ್ಳಷ್ಟು ಇಲ್ಲ ಈ ವಿಚಾರವನ್ನು ನಾವೆಲ್ಲ ಸಾಲು ಮಾಡ್ತೀವಿ ನಾವು ರೈತರ ಪರ ಇದ್ದೀವಿ ಜಮೀರ್ ಸಾಹೇಬರು ರೈತರ ಪರ ಇದ್ದಾರೆ ನಾನೇ ಒಂದು ಎಮ್ ಎಲ್ ಎಗೆ ಯಾರಾದರೂ ಅಣ್ಣ ಒಂದು ಸ್ಟೇಷನ್ಗೆ ಒಂದು ಮಾತೇಳೋಣ ಸ್ವಲ್ಪ ಟೈಮ್ ಕೊಡ್ಸೋಕ್ಕೆ ಕೇಳೋಣ ಅಂದರೆ ಸಹಜವಾಗಿ ಹೇಳ್ತೀವಿ ಇಲ್ಲಿ ನಮ್ಮ ಜಮೀರ್ ಸಾಹೇಬ್ರ ಬಗ್ಗೆ ದಯವಿಟ್ಟು ಬಿ ಜೆ ಪಿ ಜೆ ಡಿ ಎಸ್ ಅವ್ರು ಇಲ್ಲ ಸಲ್ಲದ ಆರೋಪ ಮಾಡೋದು ನಿಲ್ಲಿಸಬೇಕು ಅಂತ ಕೇಳ್ತೇನೆ ಸರ್